ಈಗ ಆರನೇ ಪಾಯಿಂಟ್ ನಲ್ಲಿ ಸಿಕ್ಕಿರುವಂತಹ ಮೂಳೆಗಳೇನಿದೆ ಇದು ಮೇಜರ್ ಬ್ರೇಕ್ ಥ್ರೂ ಕೊಡುತ್ತೆ ಈ ಒಂದು ಕೇಸಿಗೆ. ಮೂಳೆ ಸಿಕ್ಕ ಹಿನ್ನೆಲೆಯಲ್ಲಿ ಅಕ್ಕಪಕ್ಕದಲ್ಲೂ ಕೂಡ ಈಗ ಅಗಿಯುವಂತಹ ಕೆಲಸ ಆಗ್ತಾ ಇದೆ. ಹೆಚ್ಚಿನ ಆಳ ತೋಡೋಕ್ಕೂ ಕೂಡ ಈಗ ಎಸ್ ಐ ಟಿ ಅವರು ಮುಂದಾಗ್ತಾ ಇದ್ದಾರೆ. ಅಲ್ಲಿ ಕಾರ್ಮಿಕರನ್ನ ಬಳಸ್ಕೊಂಡು ಅಕ್ಕಪಕ್ಕದಲ್ಲೂ ಕೂಡ ಈಗ ಗುಂಡಿ ತೋಡುವಂತಹ ಕೆಲಸಗಳಾಗ್ತಾ ಇವೆ. ಯಾಕಂತ ಹೇಳಿದ್ರೆ ಒಂದು ಕಡೆ ಈಗ ಒಂದು ಮೂಳೆ ಅಂಶ ಸಿಕ್ತು ಅನ್ನುವಂಥದ್ದನ್ನ ಹೇಳಿದ್ರೆ ಬಹುಶಃ ಅಕ್ಕಪಕ್ಕದಲ್ಲೇ ಅದಕ್ಕೆ ಸಂಬಂಧಪಟ್ಟಂತೆ ಇನ್ನ ಇಡೀ ಕಳೆಬರ ಇರ್ಬೋದು, ಇಡೀ ಸ್ಕೆಲಿಟನ್ ಸಿಗುವಂತಹ ಒಂದು ಸಾಧ್ಯತೆ ಇರ್ಬೋದು, ಅಲ್ಲೇನಾದ್ರೂ ಸ್ಕಲ್ ಸಿಗ್ಬೋದಾ ಅಥವಾ ಬೇರೆ ಇಡೀ ನಮಗೆ ಮೂಳೆಗಳು ಸಿಗುವಂತಹ ಸಾಧ್ಯತೆಗಳೇನಾದ್ರೂ ಇದೆಯಾ, ಆ ನಿಟ್ಟಿನಲ್ಲೂ ಕೂಡ ಕಾರ್ಯಾಚರಣೆ ನಡೆಯುತ್ತೆ. ಸೊ ಇದು ಸಹಜವಾದಂತಹ ಒಂದು ಪ್ರಕ್ರಿಯೆ ಉತ್ಖನನ ನಡೆಯುವಾಗ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಎಸ್ ಐ ಟಿ ಅಧಿಕಾರಿಗಳ ತಂಡ ಭೇಟಿ ನೀಡುತ್ತೆ. ಪ್ರಣಾಮ್ ಮೊಹಾಂತಿ ಆರನೇ ಪಾಯಿಂಟ್ಗೆ ಬರುವಂತಹ ಸಾಧ್ಯತೆಗಳಿವೆ. ಅಸ್ಥಿಪಂಜರದ ಮೂಳೆಗಳು ಸಿಕ್ಕಿರುವಂತಹ ಜಾಗಕ್ಕೆ ಎಸ್ ಐ ಟಿಯ ಮುಖ್ಯಸ್ಥರು ಏನಿದ್ದಾರೆ ಅವರು ಬರ್ತಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಎಸ್ ಐ ಟಿಯ ಮುಖ್ಯಸ್ಥರು ಅಲ್ಲಿಗೆ ಭೇಟಿ ಕೊಡುವಂತಹ ಸಾಧ್ಯತೆ ಇದೆ. ಯಾಕಂದ್ರೆ ಒಂದು ಟೀಮ್ ಮಾತ್ರ ಈಗ ಸದ್ಯಕ್ಕೆ ನಾವು ಗಮನಿಸ್ತಾ ಇದ್ದ ಹಾಗೆ ಒಂದು ಟೀಮ್ ಕಾರ್ಮಿಕರನ್ನ ಕರ್ಕೊಂಡು ಅಲ್ಲಿ ಹೋಗಿ ಉತ್ಖನನ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಆತ ಏನ್ ದೂರುದಾರ ಇದ್ದ, ಆತ ಕೊಟ್ಟಿರುವಂತಹ ದೂರನ್ನ ಆಧರಿಸಿ ಆತ ಯಾವ ಸ್ಪಾಟ್ಗಳನ್ನ ತೋರಿಸ್ತಾನೋ ಆ ಸ್ಪಾಟ್ನಲ್ಲಿ ಅಗಿಯುವಂತಹ ಒಂದು ಕೆಲಸ, ಉತ್ಖನನ ಮಾಡುವಂತಹ ಕೆಲಸ ನಡೀತಾ ಇದೆ. ಈಗ ಬೆಳಿಗ್ಗೆಯಿಂದಲೂ ಕೂಡ ನಾವು ಗಮನಿಸಿದ್ರೆ ಇವತ್ತಿನ ಒಂದು ಮೇಜರ್ ಬ್ರೇಕ್ ಥ್ರೂ ಅಂತ ಹೇಳಿದ್ರೆ ಇವತ್ತು ಆರನೇ ಪಾಯಿಂಟ್. ಸೊ ಆತ ಗುರುಸ್ ಗುರುತಿಸಿದಂತಹ ಹದಿಮೂರು ಪಾಯಿಂಟ್ಗಳ ಪೈಕಿ ಮೊದಲ ಐದು ಪಾಯಿಂಟ್ಗಳಲ್ಲಿ ಏನೂ ಸಿಗಲಿಲ್ಲ. ಸೊ ಹಾಗಾಗಿ ಎರಡನೇ ದಿನ ಆಗಿದೆ, ಈಗ ಮೂರನೇ ದಿನದ ಕಾರ್ಯಾಚರಣೆ ಇವತ್ತೇನಾಗುತ್ತಪ್ಪ ಅನ್ನುವಂಥದ್ರ ಬಗ್ಗೆ ಒಂದು ರೀತಿ ಕುತೂಹಲ ಎಲ್ಲರಲ್ಲೂ ಮನೆ ಮಾಡಿತ್ತು. ಅಥವಾ ಈತ ಹೇಳ್ತಾ ಇರುವಂಥದ್ದು ನಿಜಾನಾ ಸುಳ್ಳ, ಈತ ಹೇಗೆ ಇಲ್ಲಿ ನಾನು ಅಗದು ಇಟ್ಟಿದ್ದೀನಿ ಮೂಳೆಗಳ, ಇಲ್ಲಿ ನಾನು ಹೂತಾಕಿದ್ದೀನಿ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾನೆ, ಬಟ್ ಯಾವುದು ಸಾಕ್ಷ್ಯನೇ ಸಿಗ್ತಾ ಇಲ್ವಲ್ಲ ಅನ್ನುವಂಥದ್ರ ಬಗ್ಗೆನೂ ಕೂಡ ಚರ್ಚೆಗಳಾಗ್ತಾ ಇತ್ತು. ಆದ್ರೆ ಇವತ್ತು ಮೂರನೇ ದಿನ ಈ ಪ್ರಕರಣಕ್ಕೆ ಒಂದು ಮೇಜರ್ ಬ್ರೇಕ್ ಥ್ರೂ, ಆರನೇ ಪಾಯಿಂಟ್ ನಲ್ಲಿ ಎರಡು ಮೂಳೆಗಳ ಅಂಶಗಳು ಸಿಕ್ಕಿವೆ ಅನ್ನೋದು ನೇರ ದೃಶ್ಯಗಳನ್ನ ನಾವು ನೋಡ್ತಾ ಇದ್ದೀವಿ. ಅದೇ ಸ್ಪಾಟ್, ನೇತ್ರಾವತಿ ನದಿಯ ಆಚೆ ಭಾಗ. ನಮ್ಮ ಪ್ರತಿನಿಧಿ, ನಮ್ಮ ಕ್ಯಾಮ್ರಾಮನ್ಸ್ ಎಲ್ಲರೂ ಕೂಡ ಈಚೆ ಭಾಗದಲ್ಲಿ ಇದ್ದಾರೆ. ಯಾಕಂದ್ರೆ ಅಲ್ಲಿಗೆ ಯಾರಿಗೂ ಕೂಡ ಅವಕಾಶ ಇಲ್ಲ ಯಾರು ಅಲ್ಲಿಗೆ ಹೋಗೋದಿಕ್ಕೆ. ಯಾಕಂದ್ರೆ ಸಹಜವಾಗಿ ಒಂದು ಸೆಕ್ಯೂರಿಟಿ ದೃಷ್ಟಿಯಿಂದ, ಜೊತೆಗೆ ತನಿಖೆ ನಡೀತಾ ಇರೋದ್ರಿಂದಾಗಿ ತನಿಖೆಯಲ್ಲಿ ಯಾವುದೇ ರೀತಿ ತೊಂದರೆ ಆಗಬಾರದು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಹೆಚ್ಚಿನ ಮುತುವರ್ಜಿಯನ್ನ ಎಸ್ ಐ ಟಿ ಅಧಿಕಾರಿಗಳೆಲ್ಲರೂ ಕೂಡ ವಹಿಸಿದ್ದಾರೆ. ಸೊ ಹಾಗಾಗಿ ಆಚೆ ಭಾಗದಲ್ಲಿ ಕೇವಲ ಎಸ್ ಐ ಟಿ ಅಧಿಕಾರಿಗಳು ಹಾಗೆ ಕಾರ್ಮಿಕರು, ಈ ಕೇಸ್ಗೆ ಸಂಬಂಧಪಟ್ಟಂತೆ ಎ ಸಿ ಆಗಿರ್ಬೋದು, ಎಸ್ ಐ ಟಿಯಲ್ಲಿರುವಂತಹ ಕೆಲವು ಅಧಿಕಾರಿಗಳು, ಇವರೆಲ್ಲರೂ ಕೂಡ ಹೋಗಿ ಈಗ ಉತ್ಖನನ ಕಾರ್ಯದಲ್ಲಿ ಭಾಗಿಯಾಗಿರೋದು. ಇನ್ನು ಕೂಡ ಎಸ್ ಐ ಟಿಯ ಮುಖ್ಯಸ್ಥರು ಬರಬೇಕಾಗಿತ್ತೆ ಈಗ ಈ ಜಾಗಕ್ಕೆ. ಯಾಕಂದ್ರೆ ಸಹಜವಾಗಿ ಸುದ್ದಿ ಈಗ ಅವ್ರಿಗೆ ಹೋಗಿರುತ್ತೆ. ಈ ಜಾಗದಲ್ಲಿ ಆರನೇ ಜಾಗದಲ್ಲಿ ಇವತ್ತು ನಾವು ಅಗದಾಗ ಎರಡು ಮೂಳೆಗಳ ಪತ್ತೆ ಆಗಿವೆ. ನಾವು still we are going ahead, ಇನ್ನು ಮುಂದಕ್ಕೆ ಹೋಗ್ತಾ ಇದ್ವಿ, ಮುಂದೆ ಅಕ್ಕಪಕ್ಕ ನಾವು ಅಗಿತಾ ಇದೀವಿ ಅನ್ನುವಂಥ ಒಂದು ವಿಚಾರ. ಸೊ ಹಾಗಾಗಿ ಪ್ರಣಬ್ ಮೊಹಾಂತಿಯವರು ಕೂಡ ಈಗ ಸದ್ಯಕ್ಕೆ ಸ್ಪಾಟ್ಗೆ ಬರುವಂತಹ ಸಾಧ್ಯತೆಗಳಿವೆ. ಸೊ ಧರ್ಮಸ್ಥಳದ ನೇತ್ರಾವತಿ ನದಿ ತಟದಿಂದ ಆಚೆ ಭಾಗದಲ್ಲಿ ಈಗ ನೀವೇನ್ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ ನೋಡಿ, ಆರನೇ ನಂಬರ್ ನಿಮ್ಮನ್ನ ನಾವು ಮಾರ್ಕ್ ಮಾಡಿ ತೋರಿಸ್ತಾ ಇದೀವಿ. ಈ ಸೇಮ್ ಪ್ಲೇಸ್, ಇದೇ ಜಾಗದಲ್ಲಿ ಆತ ಮಾರ್ಕ್ ಮಾಡಿದ್ದ. ಆತನನ್ನ ಮೊದಲು ಕರ್ಕೊಂಡು ಹೋಗಿ ಸ್ಥಳ ಮಹಜರಿಗೆ ಅಂತ ಹೇಳಿ ಕರ್ಕೊಂಡು ಹೋದ್ರು. ಆ ದೂರುದಾರ ಅನಾಮಿಕ ವ್ಯಕ್ತಿ ಏನಿದ್ದಾನೆ ಆತ ಒಂದಷ್ಟು ಮೂಳೆಗಳು, ಒಂದು ತಲೆಬುರುಡೆಯನ್ನು ಹಿಡ್ಕೊಂಡು ಯಾವಾಗ ಹೊರಗಡೆ ಬಂದು ಬಂದು ನಾನು ಈ ರೀತಿಯಾಗಿ ಇಪ್ಪತ್ತು ವರ್ಷಗಳ ಹಿಂದೆ ಈ ಥರದ ಸುಮಾರು ದೇಹಗಳನ್ನ, ಮೃತದೇಹಗಳನ್ನ ಇಲ್ಲಿ ಹೂತು ಹಾಕಿದ್ದೀನಿ, ಇದನ್ನ ಅಗಿಬೇಕು ಅನ್ನುವಂಥದ್ದನ್ನ ಏನ್ ಹೇಳ್ತಾ ಇದ್ದ, ಆತನ ಒಂದು ದೂರನ್ನ ಆಧರಿಸಿಯೇ ಈಗ ಹೋಗಿ ಉತ್ಖನನ ಕಾರ್ಯಾಚರಣೆ ಇಲ್ಲಿ ನಡೀತಾ ಇರುವಂತದ್ದು. ನಾವು ಪ್ರತಿನಿಧಿ ಪೃಥ್ವಿರಾಜ್ ಇದನ್ನ ಎಕ್ಸ್ಪ್ಲೈನ್ ಮಾಡ್ತಾರೆ. ಎಸ್, ಪ್ಲೀಸ್ ಎಕ್ಸ್ಪ್ಲೈನ್ ಪೃಥ್ವಿ. ಈಗ ನೀವು ನೋಡ್ತಾ ಇರೋ ಹಾಗೆ ನೀವು ಆ ತಟದಲ್ಲಿ ಈ ಭಾಗದಲ್ಲಿ ಇದ್ದೀರಿ, ಆಚೆ ಭಾಗದಲ್ಲಿ ನಡೀತಾ ಇರುವಂತಹ ಒಂದು ಕಾರ್ಯಾಚರಣೆ ಈಗ ಏನ್ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ, ಏನ್ ಮೂವ್ಮೆಂಟ್ಸ್ ಆಗ್ತಾ ಇದೆ ಪೃಥ್ವಿ?
ರೆಹಮಾನ್, ಈಗ ಪ್ರಮುಖವಾಗಿ ಒಂದು ಅಂಶವನ್ನ ಇಲ್ಲಿ ಗಮನಿಸಬೇಕಾಗಿದೆ. ಏನು ಎಲ್ಲ ಐದು ಸ್ಥಳಗಳಲ್ಲಿ ನಾರ್ಮಲ್ ಆಗಿ ಪ್ರೊಸೀಜರ್ ನಡೀತಾ ಇತ್ತು. ಆರನೇದರಲ್ಲಿ ಎಲುಬುಗಳು ಸಿಕ್ಕಿರೋದ್ರಿಂದ ಈಗ ಆ ಒಂದು ಚೇರ್ನಲ್ಲಿ ಲ್ಯಾಪ್ಟಾಪ್ ಇಟ್ಕೊಂಡು ಅದರಲ್ಲಿ ಎಂಟ್ರಿ ಮಾಡೋದನ್ನು ಕೂಡ ನಾವು ನೋಡ್ಬೋದಾಗಿದೆ. ಇಲ್ಲಿ ನೋಡ್ಬೋದು, ನಾವು ಒಂದು ಸ್ವಲ್ಪ ಝೂಮ್ ಹಾಕಿ ಅದನ್ನ ತೋರ್ಸೋ ಪ್ರಯತ್ನ ಮಾಡ್ತೀವಿ. ಅಲ್ಲೊಂದು ರೆಡ್ ಚೇರನ್ನು ಇಟ್ಕೊಂಡಿದ್ದಾರೆ. ರೆಡ್ ಚೇರ್ ಮೇಲೆ ಲ್ಯಾಪ್ಟಾಪನ್ನು ಇಟ್ಕೊಂಡು ಅಲ್ಲಿ ಕುಳಿತುಕೊಂಡಿರುವಂಥದ್ದು. ಸೊ ಅಲ್ಲಿ ಆ ಲ್ಯಾಪ್ಟಾಪ್ನಲ್ಲಿ ಒಂದು ಎಂಟ್ರಿಯನ್ನು ಮಾಡ್ಕೊಳ್ತಾಗ್ತಾ ಇದೆ. ಅಂದರೆ ಅಲ್ಲಿ ಏನೇನು ಸಿಕ್ಕಿದೆ, ಆ ಸ್ಪಾಟ್ನಲ್ಲಿ ಸಿಕ್ಕಿದಂಥ ಸಂದರ್ಭಗಳಲ್ಲಿ ಫೋಟೋಗ್ರಫಿ ಕೂಡ ಆಗ್ತಾ ಇರುತ್ತೆ. ಸೊ ಅದರಿಂದ ಅಲ್ಲೇ ಆ ಜಿ ಪಿ ಎಸ್ನು ಕೂಡ ಆನ್ ಮಾಡ್ಕೊಂಡು ಅಲ್ಲೇ ಒಂದು ಅವರು ರಿಪೋರ್ಟನ್ನು ಮಾಡ್ಕೊಳ್ಬೇಕಾಗುತ್ತೆ. ಸೊ ಅಲ್ಲಿ ಆ ಒಂದು ರೆಡ್ ಚೇರ್ ಏನು ಕಾಣುತ್ತೆ, ಸ್ವಲ್ಪ ಅಲ್ಲಿ ಆ ಜನರು ನಿಂತಿರೋದ್ರಿಂದ, ಸಿಬ್ಬಂದಿಗಳು ನಿಂತಿರೋದ್ರಿಂದ ಸ್ವಲ್ಪ ಅಡ್ಡ ಆಗಿರುತ್ತೆ. ಸೊ ಅಲ್ಲಿ ನಮಗೆ ಕಾಣ ಸಿಗ್ತಾ ಇದೆ. ಆ ಒಂದು ಚೇರ್ನಲ್ಲಿ ಲ್ಯಾಪ್ಟಾಪನ್ನು ಇಟ್ಕೊಂಡು ಆ ಲ್ಯಾಪ್ಟಾಪ್ನಲ್ಲಿ ಅದನ್ನು ಎಂಟ್ರಿ ಮಾಡುವಂಥದ್ದು, ಅದರಲ್ಲಿ ಸಿಕ್ಕಿರುವಂಥ ಡಾಟಾವನ್ನು ಎಂಟ್ರಿ ಮಾಡ್ಕೊಳ್ತಾ ಇರುವಂಥದ್ದು, ಅದನ್ನೆಲ್ಲವನ್ನು ಮಾಡ್ತಾ ಇದ್ದಾರೆ. ಸೊ ಅಂದರೆ ಟೆಕ್ನಿಕಲಿ ಇಲ್ಲಿ ತುಂಬ ಸ್ಟ್ರಾಂಗ್ ಆಗಿ ಮಾಡಬೇಕಾಗತ್ತೆ ಮತ್ತು ನಿಖರವಾಗಿ ಮಾಡಬೇಕಾಗಿರುತ್ತೆ. ಸೊ ಅದರಿಂದ ಎಲ್ಲವನ್ನು ಕೂಡ ಅಲ್ಲಿ ಆ ಒಂದು ಪ್ರದೇಶದಲ್ಲಿ ಮಾಡ್ತಾ ಇರುವಂಥದ್ದು. ಅಂದರೆ ಸ್ವಲ್ಪ ಎಲ್ಲ ಅರವತ್ತಾರು ಜನರಲ್ಲಿ ಎಲ್ಲ ಸಿಬ್ಬಂದಿಗಳು ಕೂಡ ಸ್ವಲ್ಪ ಈಗ ರಿಲ್ಯಾಕ್ಸ್ ಮೂಡ್ನಲ್ಲಿ ಇರೋದನ್ನು ನಾವು ನೋಡ್ಬೋದಾಗಿದೆ. ಯಾಕೆಂತ ಹೇಳಿದರೆ ಇದು ನಿಧಾನಕ್ಕೆ ನಡೆಯುವಂಥ ಪ್ರಕ್ರಿಯೆ ಆಗಿರುತ್ತೆ. ಆರನೇ ಸ್ಪಾಟ್ ಏನಿದೆ ಇದನ್ನು ಬಿಟ್ಟು ಇವತ್ತು ಮುಂದಕ್ಕೆ ಹೋಗುವಂಥ ಸಾಧ್ಯತೆಗಳು ತುಂಬ ಕಡಿಮೆ ಇರುತ್ತೆ. ಅದಕ್ಕೋಸ್ಕರ ಎಲ್ಲರೂ ಕೂಡ ಆ ಒಂದು ನದಿಯಲ್ಲೇ ಕೈಕಾಲು ತೊಳಿತಾ ಇರುವಂಥದ್ದು, ಅಲ್ಲೇ ನೀರು ಕುಡಿತಾ ಇರುವಂಥದ್ದು, ಇದನ್ನೆಲ್ಲವನ್ನು ಕೂಡ ಮಾಡ್ತಾ ಇರುವಂಥದ್ದು. ಸದ್ಯಕ್ಕೆ ಟೆಕ್ನಿಕಲ್ ಆಗಿ ಎಲ್ಲವನ್ನು ದಾಖಲೆ ದಾಖಲಾತಿಗಳನ್ನು ಮಾಡ್ಕೊಳ್ಳಾಗ್ತಾ ಇದೆ. ಸೊ ಹಿರಿಯ ಎಸ್ ಐ ಟಿ ಅಧಿಕಾರಿಗಳು ಅಂದರೆ ಸದ್ಯಕ್ಕೆ ಹಿರಿಯ ಅಧಿಕಾರಿಗಳಲ್ಲೇ ತುಂಬ ಮೇಯ್ನ್ ಪಾತ್ರ ವಹಿಸುವಂಥವ್ರು ಅನುಚೇತ್ ಅವರಾಗಿರ್ತಾರೆ. ಅವರು ಮೋಸ್ಟ್ಲಿ ಸ್ಪಾಟಿಗೆ ಬರುವಂತಹ ಸಾಧ್ಯತೆಗಳು ಇರುತ್ತೆ. ಸೊ ಅದರಿಂದ ಎಲ್ಲ ರೀತಿಯಲ್ಲೂ ಆ ಒಂದು ಪ್ರೊಸೀಜರ್ಗಳನ್ನು ಮಾಡ್ಕೊಳ್ತಾ ಇರುವಂಥದ್ದು. ಆದರೆ ಈಗ ಆ ಒಂದು ಸಿಕ್ಕಿರುವಂತಹ ಏನು ಮೂಳೆಗಳೇನಿದೆ, ಸೊ ಅದನ್ನು ಈಗ ಕಲೆಕ್ಟ್ ಮಾಡ್ಕೊಂಡು ಒಂದು ಬಾಕ್ಸ್ನಲ್ಲಿ ಇಟ್ಕೊಳ್ಳಲಾಗುತ್ತೆ. ಅದನ್ನು ಫೊರೆನ್ಸಿಕ್ಗೆ ಕೂಡ ಕಳಿಸಲಾಗುತ್ತೆ. ಸೊ ಅದಾದ ಬಳಿಕ ಮುಂದಿನ ಪ್ರಕ್ರಿಯೆಗಳು ನಡೆಯುತ್ತೆ. ಈಗ ಈಗ ತಾನೇ ಏನು ಎಲ್ಲ ಪೊಲೀಸ್ ಠಾಣೆಗಳಿಗೂ ಬೆಳಗ್ಗೆ ಒಂದು ಮೇಲನ್ನು ಮಾಡಲಾಗಿತ್ತು, ಒಂದು ದಾಖಲೆಯನ್ನು ಕೇಳಲಾಗಿತ್ತು. ಸೊ ಅದಕ್ಕೆ ಹೊಂದಾಣಿಕೆ ಮಾಡುವಂತಹ ಕೆಲಸವನ್ನು ಕೂಡ ಮಾಡಲಾಗುತ್ತೆ. ಸದ್ಯಕ್ಕೆ ಪಾಯಿಂಟ್ ನಂಬರ್ ಆರು ಈಗ ಎಲ್ಲರ ಒಂದು ಗಮನ ಆ ಕಡೆ ಇರುವಂಥದ್ದು. ರೆಹಮಾನ್.
ವೆರಿ ಟ್ರೂ ಪೃಥ್ವಿ. ಈಗ.